ಈಗ ಮುಂಬೈಯಲ್ಲಿ ಕಲ್ಯಾಣದ ಪೊಲೀಸ್ ಇಲಾಖೆ, ಪೊಲೀಸ್ ಸ್ಟೇಷನ್ ನಲ್ಲಿ ಈ ವ್ಯಕ್ತಿಯನ್ನ ತಪಾಸಣೆ ಮಾಡಬೇಕಾದ್ರೆ ನಿಷೇಧಿತ ಮಾದಕ ದ್ರವ್ಯಗಳು ಪತ್ತೆಯಾಗಿದೆ. ಇಮಿಡಿಯೇಟ್ ಅವರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಅಲ್ಲಿಯ ಪೊಲೀಸರು ಒಪ್ಪಿಸಿದ್ದಾರೆ. ಈ ಪ್ರಕರಣ ನಮ್ಮ ಕರ್ನಾಟಕದಲ್ಲಿ ಏನಾದ್ರೂ ಆಗಿದ್ದಿದ್ರೆ ಇದು ಹೊರಗಡೆನೆ ಬರ್ತಿರ್ಲಿಲ್ಲ. ಯಾಕೆ ಅಂತ ಕೇಳಿದ್ರೆ, ಈ ವ್ಯಕ್ತಿಯ ಹಿಂದೆ ಪ್ರಭಾವಿ ಶಾಸಕ, ಈ ವ್ಯಕ್ತಿಯ ಹಿಂದೆ ಡೈಲಾಗ್ ಮಿನಿಸ್ಟರ್, ಡೈಲಾಗ್ ಮಿನಿಸ್ಟರ್ಗೆ ಡ್ರಗ್ಸ್ ಸಪ್ಲೈಯರ್ಸ್ ಫ್ರೆಂಡ್, ಇವರಿಂದ ಇಂತಹ ಪ್ರಕರಣಗಳು ಹೊರಗಡೆನೆ ಬರ್ತಿರ್ಲಿಲ್ಲ. ಇದನ್ನ ತ್ಯಾಪೆ ಹಚ್ಚಿ ಅಲ್ಲೇ ಮುಚ್ಚಾಕ್ತಿದ್ರು. ಇವತ್ತು ಮಹಾರಾಷ್ಟ್ರದ ಪೊಲೀಸರ ಕೈಗೆ ಈ ಪ್ರಕರಣ ಸಿಕ್ಕಿದೆ ಅನ್ನುವ ಕಾರಣಕ್ಕಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಇದು ದೊಡ್ಡ ಸದ್ದನ್ನ ಮಾಡ್ತಾ ಇದೆ. ಇಂತಹ ವ್ಯಕ್ತಿಗಳನ್ನ ತಮ್ಮ ಅಕ್ಕಪಕ್ಕಕ್ಕಿಟ್ಕೊಂಡು ನಾವು ಬರೇ ಚಾವಲ್ ಚೋರ್, ಗಲ್ಲಾ ಚೋರ್, ಚೆಕ್ ಚೋರ್, ಸುಪಾರಿ ಸೇನೆ, ಇವ್ರಿಷ್ಟೇ ಜನ ಇದಾರೆ ಅನ್ಕೊಂಡಿದ್ವಿ. ಆದ್ರೆ ಭಯಾನಕ ಅಂದ್ರೆ ದೇಶದ್ರೋಹಿಗಳು ಕೂಡ ಡೈಲಾಗ್ ಮಿನಿಸ್ಟರ ಹುತ್ತದಲ್ಲಿ ಎಂತಿಂತಹ ವಿಷಸರ್ಪಗಳಿದ್ದಾರೆ ಅನ್ನುವಂಥದ್ದು ಇವತ್ತು ಜಗಜ್ಜಾಹೀರಾಗಿದೆ. ಮತ್ತೆ ಇದೇ ವ್ಯಕ್ತಿಯನ್ನ ಇಟ್ಕೊಂಡು ಗಾಂಜಾದ ವಿರುದ್ಧ ಪ್ರೆಸ್ ಮೀಟ್ ಮಾಡ್ತಾರೆ. ಹಾಗಾದ್ರೆ ನೀವು ಸಮಾಜಕ್ಕೆ ನಿಮಗೆ ಬಸವ ತತ್ವ ಗೊತ್ತಾ, ಬುದ್ಧ ತತ್ವ ಗೊತ್ತಾ, ಅಂಬೇಡ್ಕರ್ ಸಿದ್ಧಾಂತ ಗೊತ್ತಾ ಅಂತೇಳಿ ಪುಂಖಾನುಪುಂಖವಾಗಿ ಬಿಟ್ಟಿ ಉಪದೇಶ ಮಾಡುವಂತಹ ಸಚಿವರು ನಿಮ್ಮ ರೈಟ್ ಲೆಫ್ಟ್ ಯಾರಿದ್ದಾರೆ ಇದಕ್ಕೆ ಉತ್ತರ ಕೊಡ್ತೀರಾ?
ಇಷ್ಟೇ ಅಲ್ಲ, ಈ ವ್ಯಕ್ತಿದ್ದು AICC national president ಅವ್ರ ಜೊತೆಗೂ ಕೂಡ ಒಳ್ಳೆಯ ಒಪ್ಪಂದ ಇದೆ. ನೋಡಿ, ಡೈಲಾಗ್ ಮಿನಿಸ್ಟರ್ ಜೊತೆಗೆ, AICC national president ಜೊತೆಗೆ, ದಕ್ಷಿಣ ಕ್ಷೇತ್ರ.